ಸಾವಯವ ಕೃಷಿ ಕೈಗೊಂಡು ಬಹುಬಗೆಯ ಬೆಳೆಗಳನ್ನು ಬೆಳೆದು ಲಾಭದಾಯಕ ಕೃಷಿ ಮಾಡುತ್ತಿರುವ ಚಿಕ್ಕಬಳ್ಳಾಪುರ ತಾಲೂಕಿನ ಕೊತ್ತನೂರು ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಗೌರಮ್ಮ ಅವರ ಜಮೀನಿಗೆ ಬುಧವಾರ ಭೇಟಿ ನೀಡಿ ಅವರೊಂದಿಗೆ ಸಂವಾದ ನಡೆಸಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಮಣ್ಣಿನ ಆರೋಗ್ಯಕ್ಕೆ ಮಾರಕವಾದ ರಸಗೊಬ್ಬರಗಳನ್ನು ತ್ಯಜಿಸಿ ರೈತರು ಸಾವಯವ ಗೊಬ್ಬರ ಬಳಸಿ ಸಾವಯವ ಕೃಷಿ ಕಡೆಗೆ ಒಲವು ತೋರಬೇಕು ಎಂದರು. ಸಾವಯವ ಕೃಷಿಯಿಂದ ಬೆಳೆದ ಬೆಳೆಗಳು ಮಣ್ಣಿನ ಆರೋಗ್ಯಕ್ಕೆ ಮಾತ್ರವಲ್ಲ, ಮನುಷ್ಯನ ಆರೋಗ್ಯಕ್ಕೂ ಪೂರಕವಾಗಿರುತ್ತವೆ. ರಸಗೊಬ್ಬರಗಳು ತಾತ್ಕಾಲಿಕ ಇಳುವರಿಗೆ ಕಾರಣವಾಗಿರಬಹುದಷ್ಟೇ, ಆದರೆ ಭವಿಷ್ಯದಲ್ಲಿ ದೀರ್ಘಕಾಲೀನ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಕಾರಣವಾಗುತ್ತವೆ. ಈ ಹಿನ್ನೆಲೆಯಲ್ಲಿ ರೈತರು ರಸಗೊಬ್ಬರಗಳಿಗೆ ಹೊರತಾದ ಸಾವಯವ ಗೊಬ್ಬರಕ್ಕೆ ಆದ್ಯತೆ ನೀಡುವತ್ತ ಗಮನ ಹರಿಸಬೇಕು ಎಂದು ಮನವಿ ಮಾಡಿದರು. ಸಾವಯವ ಕೃಷಿಯಲ್ಲಿ ತೊಡಗಿರುವ ಪ್ರಗತಿಪರ ರೈತ ಮಹಿಳೆ ಗೌರಮ್ಮ ಬಹು ಬೆಳೆಗಳನ್ನ ಬೆಳೆದು ಮಾದರಿ ರೈತರಾಗಿದ್ದಾರೆ. ಕೊತ್ತನೂರು ಗ್ರಾಮದ ಗೌರಮ್ಮ ಅವರು ಕೇವಲ ಎರಡು ಎಕರೆ ಸ್ವಂತ ಜಮೀನಿನಲ್ಲಿ ವಿವಿಧ ಬಗೆಯ ಬೆಳೆಗಳನ್ನ ಸಾವಯವ ಕೃಷಿಯಲ್ಲಿ ಮಹತ್ತರ ಹೆಸರು ಗಳಿಸಿ ನೆಮ್ಮದಿಯ ಜೀವನ ರೂಪಿಸಿಕೊಂಡು ಇತರರಿಗೆ ಮಾದರಿ ಮಹಿಳೆಯಾಗಿದ್ದಾರೆ ಎಂದು ಸಚಿವರು ಗೌರಮ್ಮ ಅವರಿಗೆ ಅಭಿನಂದನೆ ತಿಳಿಸಿದರು.
ನಾವು ಯಾಕೆ ಈ ಒಂದು ತೋಟಕ್ಕೆ ಬಂದು ಅಂದರೆ, ಬಹುಶಃ ನನಗೆ ಆಶ್ಚರ್ಯ ಆಯ್ತು. ಅವ್ರ ಯಜಮಾನರು ಒಂದು ಕಾರ್ಯದರ್ಶಿಯಾಗಿ ಸೊಸೈಟಿನೆಲ್ಲ ಮಿಲ್ಕ್ ಎಂ ಪಿ ಸಿ ಸೊಸೈಟಿನಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ಸೊ ಗೌರಮ್ಮನವ್ರು ಮಾತನಾಡ್ಬೇಕಾದ್ರೆ ಭಾಳ ದುಃಖದಿಂದ ಮಾತನಾಡಿದ್ರು. ಇವತ್ತು ನಾನು ಬರ್ತಾ ಮಾತಾಡ್ದೆ, ಕೆಲವು ನಾವು ಸತ್ಯನ ಮಾತನಾಡಿದ್ರೆ ಈ ಮಾಧ್ಯಮ ಸ್ನೇಹಿತರು ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಅದು ಭಾಳಷ್ಟು ನೆಗೆಟಿವ್ ಆಗಿ ಹೋಗ್ಬಿಡುತ್ತೆ. ಸತ್ಯ ಮಾತಾಡೋದು ಭಾಳ ಕಷ್ಟ ಆಗುತ್ತೆ, ಬ್ಯಾಲೆನ್ಸ್ ಆಗಿ ಮಾತಾಡಬೇಕು. ಸತ್ಯ ಮಾತಾಡೋದು ಉಪಯೋಗ ಆಗುತ್ತೆ, ಆದರೆ ಇವತ್ತಿನ ವ್ಯವಸ್ಥೆಗೆ ಅದು ಸೂಕ್ತ ಅಲ್ಲ. ಸೊ ರೈತರು ನೋಡಿ, ಹತ್ತು ಎಕರೆ, ನೂರು ಎಕರೆ, ಇನ್ನೂರು ಎಕರೆ ಇರ್ತಕ್ಕಂಥ ರೈತರು ಇದ್ದಾರೆ. ಸೊ ಇವತ್ತು ರೈತರು ನಾವು ನೆಮ್ಮದಿನೇ ಇಲ್ಲ ಅನ್ನೋದು ಹೊರಗಡೆ ಚರ್ಚೆ. ರೈತರಂದ್ರೆ ನಾವು ಬರೀ ನೋವನ್ನೇ ಅನುಭವಿಸ್ತೀವಿ, ನೋಡಿ ಎಣ್ಣೆ ಕೊಡಲ್ಲ ಅಂತಾರೆ. ಸೊ ತೊಂಬತ್ತೊಂಬತ್ತು ಪರ್ಸೆಂಟು ಸಮಾಧಾನ ಇಲ್ಲದೆ ಇರ್ತಕ್ಕಂಥ ಯಾವ್ದಾದ್ರು ವೃತ್ತಿ ಇದ್ರೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಸ್ಯೆನೇ ಎದುರಿಸ್ತಕ್ಕಂಥ ಯಾವ್ದಾದ್ರು ವೃತ್ತಿ ಇದ್ರೆ ಅದು ರೈತರ ಒಂದು ಕೃಷಿ ಅನ್ನೋದು ಇವತ್ತು ಇವತ್ತಿಗೆ ಇರ್ತಕ್ಕಂಥ. ಅದರಲ್ಲೂ ಸಹ ಒಬ್ಬ ಹೆಣ್ಣು ಮಗಳು ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ ಅಂದ್ರೆ ನಾವು ಅವ್ರ ಹತ್ರ ಕಲಿಬೇಕಾದ್ರು ನಾವು ನೀವೆಲ್ಲರೂ ಬಹಳ ಇದೆ. ನಾವು ಹತ್ತು ಎಕರೆ ಇಟ್ಕೊಂಡು ಸಾಲ ಮಾಡಿ ಅನೇಕರು ಆತ್ಮಹತ್ಯೆಗೆ ಸರೆಂಡರ್ ಆಗ್ತಾರೆ, ಅನೇಕರು ಆಸ್ತಿ ಮಾರ್ಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾರೆ, ಅನೇಕ ಸಮಸ್ಯೆಗಳನ್ನ ಎದುರಿಸ್ತೀವಿ. ಬರೀ ಎರಡು ಎಕರೆ ಇಟ್ಕೊಂಡು ಒಬ್ಬ ಹೆಣ್ಣು ಮಗಳು, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಅವರನ್ನ ವಿದ್ಯಾಭ್ಯಾಸ ಮಾಡಿ ಯಜಮಾನರನ್ನು ಜೊತೆನಲ್ಲಿ ಇವತ್ತು ಇಬ್ಬರಿಗೂ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಎರಡು ಎಕರೆ ಒಳಗಡೆ ಅವರು ಒಬ್ಬ ಅಧಿಕಾರಿ ಯಾರು ಒಂದು ವಿದ್ಯಾಭ್ಯಾಸ ಮಾಡಿ ಒಂದು ಉದ್ಯೋಗವನ್ನು ಪಡ್ಕೊಂಡು ನೆಮ್ಮದಿನಲ್ಲಿ ಜೀವನ ಮಾಡ್ತಾರೋ ಅವ್ರಿಗಿಂತ ಸುಸಜ್ಜಿತವಾದಂಥ ನೆಮ್ಮದಿಯಿಂದ ಇವತ್ತು ಜೀವನವನ್ನು ನಡೆಸ್ತಕ್ಕಂಥದಕ್ಕೆ ಬಂದಿದೆ.
ರಾಜ್ಯ ಸರ್ಕಾರ ಕೃಷಿ ಕ್ಷೇತ್ರವನ್ನ ಪ್ರೋತ್ಸಾಹಿಸಲು ರೈತ ಸಮೃದ್ಧಿ ಯೋಜನೆ ಜಾರಿಗೆ ತಂದಿದ್ದೇವೆ. ಇದರ ಸದುಪಯೋಗವನ್ನ ರಾಜ್ಯದ ರೈತರು ಪಡೆದುಕೊಳ್ಳಬೇಕು. ಗೌರಮ್ಮ ಅವರ ಹೊಲದಲ್ಲಿ ಬೆಳ್ಳುಳ್ಳಿ ಬಿತ್ತನೆ ಮಾಡಿದ್ರು. ಎಲ್ಲಾ ರೀತಿಯ ತರಕಾರಿ, ಫಲಪುಷ್ಪ ಕೃಷಿ ಮತ್ತು ವಿವಿಧ ತೋಟಗಾರಿಕಾ ಬೆಳೆಗಳನ್ನ ಬೆಳೆಯುವ ಜೊತೆಗೆ ಹಸು ಸಾಕಣೆ, ಕೃಷಿ ಸಾಕಣೆಯನ್ನ ಮಾಡುತ್ತಿರುವ ಕ್ರಮವನ್ನ ಸಚಿವರು ಗಮನಿಸಿ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಈ ವೇಳೆ ಸಾವಯವ ಕೃಷಿ ಮಹಿಳೆ ಗೌರಮ್ಮ ಮಾತನಾಡಿ, ಮೊದಲೆಲ್ಲ ಕೃಷಿ ಚಟುವಟಿಕೆಗಳನ್ನ ನಡೆಸುತ್ತಿದ್ದಾಗ ಗಾಯವಾದರೆ ಮಣ್ಣನ್ನ ಔಷಧಿಯಾಗಿ ಬಳಸುತ್ತಿದ್ವು. ಮಣ್ಣಿನಲ್ಲಿ ಔಷಧಿಯ ಗುಣಗಳಿಂದ ಗಾಯ ವಾಸಿಯಾಗುತ್ತಿತ್ತು. ಪ್ರಸ್ತುತ ದಿನಗಳಲ್ಲಿ ರಸಗೊಬ್ಬರ ಮತ್ತು ಕಳೆನಾಶಕ ಔಷಧಿಗಳನ್ನ ಬಳಸೋದ್ರಿಂದ ಮಣ್ಣಿನಲ್ಲಿ ಔಷಧ ಗುಣಗಳಿಗೆ ಬದಲಾಗಿ ರಾಸಾಯನಿಕಗಳು ಸೇರ್ಪಡೆಯಾಗಿವೆ. ಪ್ರತಿಯೊಂದಕ್ಕೂ ಆಸ್ಪತ್ರೆಯ ಚಿಕಿತ್ಸೆಯನ್ನ ಜನರು ಅವಲಂಬಿಸುವಂತಾಗಿದೆ ಎಂದರು. ಈ ಪರಿಸ್ಥಿತಿ ಹೀಗೆಯೇ ಮುಂದುವರಿಯಬಾರದು. ಕೃಷಿ ಇಲಾಖೆಯಿಂದ ನಾವು ಹೆಚ್ಚು ಸೌಲಭ್ಯಗಳನ್ನ ಪಡೆದುಕೊಂಡಿದ್ದೇವೆ. ಸಾವಯವ ಕೃಷಿಯಿಂದ ಹೆಚ್ಚಿನ ಇಳುವರಿಯನ್ನ ಪಡೆಯಲು ಸಾಧ್ಯವಿದೆ. ಕೃಷಿ ಇಲಾಖೆಯ ಹಲವು ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಾನು ಸಾವಯವ ಕೃಷಿಯಲ್ಲಿ ಅನುಭವವನ್ನ ತೊಡಗಿಸಿಕೊಂಡು ಅಧಿಕ ಆದಾಯ ಗಳಿಸುತ್ತಿದ್ದೇನೆ. ಭೂಮಿಗೆ ರಾಸಾಯನಿಕ ಗೊಬ್ಬರಗಳನ್ನ ಸಿಂಪಡಣೆ ಮಾಡಿದ್ರೆ ಭೂಮಿಯ ಫಲವತ್ತತೆ ಕಳೆದುಕೊಳ್ಳುತ್ತದೆ. ಪ್ರತಿಯೊಬ್ಬರೂ ಮೊದಲು ಮಣ್ಣಿನ ಆರೋಗ್ಯ ಕಾಪಾಡಿ ಭೂಮಿಯನ್ನ ಸರಿಯಾಗಿ ಕಾಪಾಡಿಕೊಳ್ಳಬೇಕು. ತಮ್ಮ ಸ್ವಂತ ಮಕ್ಕಳ ರೀತಿ ಭೂಮಿಯನ್ನ ರಕ್ಷಿಸಿಕೊಂಡರೆ ನಾವು ಉತ್ತಮ ಬೆಳೆಗಳನ್ನ ಬೆಳೆಯಲು ಸಾಧ್ಯವಾಗುತ್ತದೆ ಎಂದು ಅವರ ಸಾವಯವ ಕೃಷಿಯ ಅನುಭವ ವ್ಯಕ್ತಪಡಿಸಿದರು.
ಸಪೋರ್ಟ್ ಮತ್ತೆ ನನ್ನ ಕುಟುಂಬ, ನನಗಿಬ್ರು ಹೆಣ್ಮಕ್ಳು, ಏನೇ ಸಾಧನೆ ಮಾಡಲಿ ನನ್ನ ಇಬ್ರು ಹೆಣ್ಮಕ್ಳು ಮತ್ತೆ ನಮ್ಮ ಯಜಮಾನ್ರು ನಂಗೆ ಸಪೋರ್ಟ್ ಆಗಿದ್ರು. ಇಷ್ಟೆಲ್ಲ ಸಾಧನೆಗೆ ಕಾರಣ ನಮ್ಮ ತೋಟಕ್ಕೆ ಬಂದು ಬಂದು ಹೋಗಿದಂತ ನಮ್ಮ ರೈತರೇ. ಒಬ್ಬೊಬ್ರು ಒಂದೊಂಥರ ಮಾಹಿತಿ ಕೊಡ್ತಾ ಇದ್ರು. ಯಾಕಂದ್ರೆ ಒಂದು ಮುತ್ತು ಹೊಳಿಬೇಕಾದ್ರೆ ಪ್ರತಿಯೊಂದರು ಕಾರ್ಯಕರ್ತರಾಗ್ಬೋದು ಮತ್ತೆ ರೈತರಾಗ್ಬೋದು, ಅಕ್ಕ ನೀನ್ ಮಾಡ್ಬೋದಾ, ಈ ತರ ಮಾಡ್ಬೋದಾ, ಹಿಂಗ್ ಮಾಡ್ಬೋದಾ ಅಂತ ಹೇಳ್ಕೊಟ್ಟಿದ್ದೆ ನಮ್ ರೈತರು ಮತ್ತೆ ಇಲಾಖೆಗಳವರು. ಎಲ್ಲಾ ಇಲಾಖೆಯವರು ನನ್ ಸಪೋರ್ಟಿವ್ ಆಗಿ ಬಂದ್ರು, ಮತ್ತೆ ಎಲ್ಲಾ ರೈತರು ಅಣ್ಣ ತಮ್ಮಂದ್ರು ನಮ್ಗೆ ಸಪೋರ್ಟಿವ್ ಆಗಿತ್ತು. ಈಗ ಎಲ್ ಟಿ ಟಿ ಅವ್ರು ಯಾರು ಅಂತ ಹೇಳ್ತಾರೆ ಸರ್, ಎಲ್ ಟಿ ಟಿ ಅವ್ರು ಎಲ್ಲೂ ಇಲ್ಲ, ನಮ್ ಸುತ್ತಮುತ್ತಲೇ ಇದ್ದಾರೆ. ಯಾಕಂದ್ರೆ ದಾಯ ದಾಯಾದ್ರೆ ಬೇರೆ ಯಾರು ಇಲ್ಲ. ಎಲ್ಲವೂ ಮೀರಿ ನಡೆಯೋದಿದೆಯಲ್ಲ, ಅದೊಂದೇ ನನ್ನ ಸಾಧನೆ ಆಗಿತ್ತು. ನಮ್ಮ ಮನೆಯವ್ರು ಯಾವಾಗಲೂ ನಂಗೆ ಸಪೋರ್ಟಿವ್ ಆಗಿ ಇದ್ರು. ಅದು ಅದನ್ನ ಮುಂದಿಟ್ಕೊಂಡು ನಾನು ಬೆಳೆದೆ. ಇಲ್ಲೇ ನಾವು ಟ್ರೈನಿಂಗ್ ಹೋಗ್ಬೇಕಾದ್ರೂ ನೀನು ಹೋಗು ಹೋಗು ಅಂತ ನಮ್ಮನ್ನ ನನ್ನನ್ನೇ ಕಳಿಸ್ತಾ ಇದ್ರು. ಅದೊಂದು ಬಿಟ್ರೆ ನಾನು ಬೇರೆ ಏನು ಹೇಳೋಕ್ಕಾಗಲ್ಲ. ಈಗ ಮಣ್ಣೆ, ನಾವು ಮಣ್ಣನ್ನು ಉಳಿಸ್ಬೇಕು ಅಂತಂದ್ರೆ ನಾ ಈಗ ಮಣ್ಣೇ ಕಣ್ಣು, ಪ್ರತಿಯೊಂದು ನಾವು ಮಣ್ಣೇ ಆಧಾರವಾಗಿ ಇಟ್ಕೊಬೇಕು. ಮಣ್ಣೇ ಜೀವ, ಮಣ್ಣೇ ದೈವ, ಮಣ್ಣೇ ಚಿನ್ನ, ಮಣ್ಣೇ ಕಾಯಕ. ಒಂದು ಕವಿ ಕವಿ ಆಗ್ಬೇಕಾದ್ರೆ ಅದು ಮಣ್ಣೇ ಮಣ್ಣೇ ಮುಖ್ಯ. ಆಧ್ಯಾತ್ಮಿಕ ಬರ್ಬೇಕಾದ್ರೆ ಮಣ್ಣೇ ಮುಖ್ಯ. ಮಣ್ಣನ್ನೇ ನಾವು ಹಾಳು ಮಾಡಿದ್ವಿ ಅಂದ್ರೆ ನಾವು ಮುಂದೆ ಏನು ಸಿಗಲಿಕ್ಕಾಗ್ಲಿಕ್ಕಿಲ್ಲ.
ಸಮಗ್ರ ಕೃಷಿ ಪದ್ಧತಿ ಅನುಸರಿಸುತ್ತಿರುವ ಗೌರಮ್ಮ ನಂಜುಂಡಯ್ಯ ಅವರ ಜಮೀನಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ನಂತರ ಕೃಷಿ ಸಚಿವರು ಚಿಕ್ಕಬಳ್ಳಾಪುರ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮದ ನರಸಮ್ಮ, ಯಲವಹಳ್ಳಿ ಗ್ರಾಮದ ಮುನಿಶಾಮಪ್ಪ ಅವರ ಕೃಷಿ ತಾಕುಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕೃಷಿಕ ದಂಪತಿಗಳ ಹೊಲದಲ್ಲಿ ಸುತ್ತುತ್ತಾ ಅವರ ಜೀವನಾನುಭವಗಳನ್ನ ಕೇಳುತ್ತಾ ಸಾಗಿದ ಸಚಿವರು ರೈತ ಕುಟುಂಬದ ಶ್ರಮದ ಸಾಧನೆಗೆ ಮೆಚ್ಚಿ ಅಭಿಮಾನದಿಂದ ಅಭಿನಂದನೆ ಸಲ್ಲಿಸಿದರು. ಸಾವಯವ ಸಮಗ್ರ ಕೃಷಿಯ ಸವಾಲು, ಅನುಕೂಲಗಳು ಮತ್ತು ಸಾಧನೆಗೆ ಪ್ರೇರಣೆಗಳ ಅನುಭವ ಕುರಿತು ಸಂವಾದ ನಡೆಸಿದರು. ನಂತರ ಕೃಷಿ ಸಚಿವರು ನೇರವಾಗಿ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯತ್ ಸಭಾಂಗಣಕ್ಕೆ ತೆರಳಿ ಬೆಂಗಳೂರು ಕಂದಾಯ ವಿಭಾಗದ ಜಿಲ್ಲೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹಸಿರೆಲೆ ಗೊಬ್ಬರಕ್ಕಾಗಿ ಈ ವರ್ಷ ಹದಿನೈದು ಕೋಟಿ ರು ಅನುದಾನ ಬಿಡುಗಡೆ ಮಾಡಲಾಗಿದೆ. ರಾಜ್ಯದ ಎಲ್ಲಾ ತಾಲೂಕುಗಳಿಗೆ ಕೃಷಿ ಭಾಗ್ಯ ಯೋಜನೆಯನ್ನ ವಿಸ್ತರಿಸಲಾಗಿದೆ. ಬೆಳೆ ವಿಮೆ ಮಾಡಿಸಿದ ರೈತರಿಗೆ ರಾಜ್ಯದಲ್ಲಿ ಒಂದು ಸಾವಿರದ ಒಂಬೈನೂರ ಹನ್ನೊಂದು ಕೋಟಿ ಬೆಳೆ ವಿಮೆ ನೀಡಲಾಗಿದೆ. ಜೊತೆಗೆ ಈ ಬಾರಿಯೂ ಬೆಳೆ ವಿಮೆ ನೋಂದಣಿಗೆ ರೈತರಲ್ಲಿ ಅರಿವು ಮೂಡಿಸಲು ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರುಗಳ ಸಹಾಯಧನದಲ್ಲಿ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಲಾಗಿದೆ. ಕೃಷಿ ಸಚಿವರ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರವಾಸದ ವೇಳೆ ಶಾಸಕ ಪ್ರದೀಪ್ ಈಶ್ವರ್, ಕೃಷಿ ಇಲಾಖೆ ಆಯುಕ್ತ ವೈಎಸ್ ಪಾಟೀಲ್, ಜಲಾನಯನ ಇಲಾಖೆ ಆಯುಕ್ತ ಮಹೇಶ್ ಶಿರೂರು, ನಿರ್ದೇಶಕ ಪದ್ಮಯ್ಯ ನಾಯಕ್, ಕೃಷಿ ನಿರ್ದೇಶಕ ಡಾಕ್ಟರ್ ಜಿಟಿ ಪುತ್ರ, ಸಾವಯವ ಕೃಷಿ ಅಪರ ಕೃಷಿ ನಿರ್ದೇಶಕ ವೆಂಕಟರೆಡ್ಡಿ ಜೆ ಪಾಟೀಲ್, ಕೃಷಿ ಇಲಾಖೆ ಉಪಕಾರ್ಯದರ್ಶಿ ಆರ್ ಮಹೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್, ಉಪವಿಭಾಗಾಧಿಕಾರಿ ಅಪೂರ್ವ ಬಿದರಿ, ಕೃಷಿ ಇಲಾಖೆ ಜಂಟಿ ಕೃಷಿ ನಿರ್ದೇಶಕಿ ಜಾವಿದಾ ನಾಸೀಮಾ ಖಾನಂ ಇನ್ನೂ ಹಲವರು ಹಾಜರಿದ್ದರು. Praveen, C T V news, Chikkaballapur.